ಇವತ್ತು ತುಳಸಿ ಗಿಡ ತೋರಿಸ್ತೀನಿ ನೋಡ್ರಿ, ಇಲ್ಲಿದೆ. ತುಳಸಿ ಗಿಡದಿಂದ ತುಂಬ ಉಪಯೋಗಗಳಿದ್ದಾವೆ. ತುಳಸಿ ಗಿಡ ತಿಂದರೆ ಸ್ವಲ್ಪ BP control ಆಗುತ್ತೆ, ಶುಗರು ಕಂಟ್ರೋಲ್ ಆಗುತ್ತೆ. ಅಂತಂದರೆ ಇದು ಒಂದು ಔಷಧಿಯುಕ್ತ ಒಂದು ಸಸಿ ಅನ್ಬೋದು, ಗಿಡ ಅನ್ಬೋದು. ಆಮೇಲೆ ಇದರಿಂದ ಆಕ್ಸಿಜನ್ ತುಂಬ ಬರುತ್ತೆ ಅಂತ ನಾನು ನಮ್ಮ ಸ್ಕೂಲಲ್ಲಿ ಯಾವಾಗಲೂ ಹೇಳಿದ್ದು ಕೇಳಿದ್ದೆ. ಆದರೆ ಯಾವುದೇ ಗಿಡಗಳಾದ್ರೂ ಆಕ್ಸಿಜನ್ ಕೊಟ್ಟೇ ಕೊಡುತ್ತೆ, ಇದು ಕೊಡುತ್ತೆ ಅಂತ ಹೇಳಿದರು, ಕೊಡುತ್ತೆ, ಅದರಲ್ಲಿ ಇನ್ನು ಡೌಟ್ಸ್ ಇನ್ನೇನು. ಆಮೇಲೆ ಇದನ್ನು ತಿಂದರೆ ಕೆಮ್ಮು ಹೋಗುತ್ತೆ ಅಂತ ನಮ್ಮ ಮನೇಲೆಲ್ಲ ಹೇಳ್ತಾರೆ. ಹೋದರೂ ಹೋಗ್ಬೋದು. ಇನ್ನೊಂದೇನಂತಂದರೆ ಇದನ್ನು ತಿಂದರೆ ಒಂದಷ್ಟು ಕಾಯಿಲೆಗಳು ವಾಸಿ ಆಯ್ತವೆ, ಅದಂತೂ ನಿಜ. ಬರೀ ಕೆಮ್ಮು, ಶುಗರು, BP ಅಷ್ಟೇ ಅಲ್ಲ, ಇನ್ನೂ ಒಂದಷ್ಟು ಕಾಯಿಲೆಗಳು ವಾಸಿ ಆಯ್ತವೆ. ಆಮೇಲೆ ಇನ್ನೊಂದು ಇದ್ರ ಸ್ಪೆಷಲ್ ಏನಂತಂದರೆ, ನಮಗೆ ಇದು ಎಲ್ಲಿ ಬೇಕಂದ್ರೂ ಬೆಳೆಯುತ್ತೆ, ಇದು ಎಲ್ಲಿ ಬೇಕಂದ್ರೂ ಬೆಳೆಯುತ್ತೆ. ಇದು ನೋಡ್ರಿ, ಈಗ ಇದು ಪೂರ ಹೊಲ, ಇದು ಬೀಳಿ, ಇದು ಯಾವುದೇ ಏನದು ನೀರು ಗೀರು ಏನು ಇಟ್ಟಿಲ್ಲ ಇದಕ್ಕೆ. ಆದರೂ ಇಲ್ಲಿ ಹಂಗೆ ಬೆಳೀತಾನೆ ಇರುತ್ತೆ ಇದು. ಹೋದರೆ ಮತ್ತೆ ಬೀಜ ಬಿದ್ದು ಇನ್ನೊಂದು ಕಡೆ ಬೆಳೆದಿರುತ್ತೆ. ಇಲ್ಲ ಅಂತಂದರೆ ಇದೇನಾದರೂ ಹಂಗೆ ಇದ್ದರೆ, ಕರೆಕ್ಟಾಗಿ ಮಳೆ ಬಂದು ಆ ಥರ ಏನಾದರೂ ಇದ್ದರೆ ಹೀಗೆ ಬೆಳೀತಾನೆ ಇರುತ್ತೆ ಇದು. ಅಂದರೆ ನೇಚರಲ್ಲಿ ಸಹಜವಾಗಿ ಬೆಳೆಯುವಂಥ ಗಿಡ ಇದು, ಆರಾಮಾಗಿ ಸಿಗುತ್ತೆ ನಮಗೆ. ಆಮೇಲೆ ಇದು ತಿಂದರೆ <laughs> ಒಳ್ಳೆಯದು. ಆವಾಗವಾಗ ಆವಾಗವಾಗ ಏನು ಸಿಕ್ದಾಗೆಲ್ಲ ತಿನ್ನಿ, ಏನೂ ಆಗಲ್ಲ. ಆಮೇಲೆ ಇನ್ನು ತುಳಸಿ ಗಿಡದ ಬಗ್ಗೆ ಹೇಳಬೇಕು ಅಂತಂದರೆ, ತುಳಸಿ ಗಿಡನ ಫಸ್ಟು ಪೂಜೆ ಮಾಡ್ತಾಯಿದ್ರು ಮನೆ ಮುಂದೆ ಇಟ್ಟು. ಈಗ ಇತ್ತೀಚೆಗೆ ಎಲ್ಲೋ ಒಂದೊಂದು ಕಡೆ ಮಾಡ್ತಾರೆ, ಆದರೆ ಎಲ್ಲ ಕಡೆ ಆ ಥರ ಮಾಡಲ್ಲ ಅಷ್ಟೆ, ಯಾರೋ ಒಬ್ಬೊಬ್ಬರು ಮಾಡ್ಬೋದು. ಅದು ಬಿಟ್ಟರೆ ತುಳಸಿ ಗಿಡದಿಂದ ತುಂಬ ಯೂಸಸ್ ಇದೆ. ಒಂದಷ್ಟು ಕಾಯಿಲೆಗಳು ವಾಸಿ ಆಯ್ತವೆ ತುಳಸಿ ಗಿಡದಿಂದ. ನೋಡಿ, ಎಲ್ಲ ಕಡೆ ಅದ್ರ ಪಾಡಿಗೆ ಅದು ಬೆಳೀತಾ ಇರುತ್ತೆ ಅದು. ಅದಕ್ಕೆ ಯಥೇಚ್ಛವಾಗಿ ನೀರು ಬೇಕಾಗಿಲ್ಲ, ಏನಿಲ್ಲ. ಸ್ವಲ್ಪ ಮಳೆ ಬಂದರೆ ಸಾಕದು, ಅದು ನೇಚರಲ್ಲಿ ನ್ಯಾಚುರಲ್ ಆಗಿ ಬೆಳೀತಾ ಇರುತ್ತೆ. ಇದಿಷ್ಟು ತುಳಸಿ ಗಿಡದ ಬಗ್ಗೆ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು.